ಬಂಧುಗಳೇ ನಮಸ್ಕಾರ, ನಾನು ಪ್ರಮೋದ್ KRS ಪಕ್ಷದ ಮಂಡ್ಯ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ. ಇವತ್ತು ನಾವಿರುವಂಥದ್ದು ಮಂಡ್ಯ ಬಸ್ ನಿಲ್ದಾಣದಲ್ಲಿ. ಏನ್ ವಿಚಾರ ಅಂತ ಹೇಳಿದ್ರೆ, ಕಳೆದ ಬಾರಿ ನಮ್ಮ ಪಕ್ಷದ ಅಧಿಕೃತ ಪೇಜ್ ಏನಿದೆ ಮಂಡ್ಯ ಜಿಲ್ಲಾ ಪೇಜಲ್ಲಿ, ಇಲ್ಲಿ ಬಸ್ ನಿಲ್ದಾಣದಲ್ಲಿ ಸ್ಟೂಡೆಂಟ್ಸ್ಗಳಿಗೆ ಸರಿಯಾದ ರೀತಿ ಬಸ್ ವ್ಯವಸ್ಥೆ ಇಲ್ಲ. ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರಬೇಕು ಮತ್ತೆ ಜಿಲ್ಲಾಧಿಕಾರಿಗಳಿಗೂ ಇದನ್ನ ನಾವು ಒಂದು ರೀತಿಯಲ್ಲಿ ಮನವಿ ಪತ್ರವನ್ನ ನೀಡೋದ್ರ ಮುಖಾಂತರ ಪ್ರತಿ ಮಂಡ್ಯ ಜಿಲ್ಲೆಯ ಎಲ್ಲಾ ತಾಲೂಕಿನ ಹಳ್ಳಿ ಭಾಗದಲ್ಲಿರುವಂತ ಏನಿದೆ ಸ್ಟೂಡೆಂಟ್ಸ್ಗಳಿಗೆ ಅನುಕೂಲ ಆಗಬೇಕು ಅಂತೇಳಿ ನಾವು ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಈ ಸಂದರ್ಭದಲ್ಲಿ ನೀವೆಲ್ಲ ಗಮನಿಸ್ಬೋದು, ಎಷ್ಟೋ ತಾಲೂಕುಗಳಲ್ಲಿ ನಡೀತಾ ಇರುವಂತಹ ಈಗೇನಿದೆ ಸ್ಟೂಡೆಂಟ್ಸ್ಗಳು ಇದೇ ಜಾಗದಲ್ಲಿ ಇದೊಂದು ಕೇಂದ್ರ ಏನಂತಾರೆ ಮಂಡ್ಯದ ಹೃದಯ ಭಾಗ ಆಗಿರುವಂತಹ ಒಂದು ಬಸ್ ನಿಲ್ದಾಣದಲ್ಲಿ ತೆರಳೋದಕ್ಕೆ ಸರಿಯಾದ ರೀತಿಯಲ್ಲಿ ಬಸ್ ವ್ಯವಸ್ಥೆ ಇಲ್ಲ. ಅಂದ್ರೆ ನಾವು ಒಂದಷ್ಟು ಅಭಿಯಾನ ತರ ಎಲ್ಲಾ ಸ್ಟೂಡೆಂಟ್ಸ್ಗಳನ್ನ ಒಗ್ಗೂಡಿಸಿ ಅವ್ರ ಹತ್ರ ನಾವು ಕೇಳಿ ಸಂದರ್ಭದಲ್ಲಿ ಹೇಳ್ತಾ ಇರೋದೇನು ಅಂತಂದ್ರೆ, ಬೆಳಿಗ್ಗೆ ನಮ್ಗೆ 8 ಗಂಟೆ 8:30 ಬೇಕಾಗಿರೋದಂತ ಬಸ್ ಏನಿದೆ ಅದು ಬರೀ 7 ಗಂಟೆಗೆ ಬರುವಂಥದ್ದು. ತದನಂತರದಲ್ಲಿ ಯಾವುದೇ ರೀತಿ ಬಸ್ ಇಲ್ಲ. ನಾವೇನಾದ್ರೂ ಶಾಲಾ ಕಾಲೇಜಿಗೆ ತಡವಾಗಿ ಹೋಗ್ತು ಒಂದು ಸಂದರ್ಭದಲ್ಲಿ ನಮ್ಗೆ ಅಟೆಂಡೆನ್ಸ್ ಫೈನ್ ಅಂತೇಳಿ ಅದನ್ನು ಹಾಕುವಂಥದ್ದು, ಮತ್ತೆ ನಮ್ಮನ್ನ ನಿಲ್ಸುವಂಥದ್ದು, ಬೈಯುವಂಥದ್ದು ಈ ರೀತಿ ನಡೆಯುತ್ತೆ. ಮತ್ತೆ ಅದೇ ಸಂದರ್ಭದಲ್ಲಿ ಮನೆಗೆ ತಡವಾಗಿ ಹೋಗೋದ್ರಿಂದ ತಂದೆ ತಾಯಿಯೂ ಸಹ ಅವ್ರನ್ನ ನಿಲ್ಸುವಂತ ಕೆಲಸಗಳು ಆಗ್ತಾ ಇದ್ದಾವೆ. ಅದನ್ನ ದಯಮಾಡಿ ಸಂಬಂಧಪಟ್ಟ ಜಿಲ್ಲಾಡಳಿತಕ್ಕೆ ತಾವು ತರಬೇಕು ಅಂತೇಳಿ ನಮ್ಮ ಪಕ್ಷಕ್ಕೆ ಮನವಿನ ನೀಡಿರ್ತಾರೆ. ಈ ಸಂದರ್ಭ ಎಷ್ಟೋ ಜನ ಸಹ ಬಂದು ನಮ್ಮ ಹತ್ರ ಅವರ ಅಹವಾಲುಗಳನ್ನ ಹೇಳ್ಕೊಂಡ್ರು. ಸರಿ, ದಯಮಾಡಿ ಬನ್ನಿ, ನಮ್ಮ ಜೊತೆಲಿ ನಿಮ್ಮ ಮಾಹಿತಿಗಳನ್ನ ಹಂಚ್ಕೊಳ್ಳಿ ಅಂತ ನಾವು ಇಷ್ಟೊತ್ತವರೆಗೂ ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆಯಿಂದ ಕರೆದು, ಆದ್ರೆ ಅವ್ರು ಯಾರನ್ನೂ ಸಹ ಬಂದಿಲ್ಲ. ಒಂದಷ್ಟು ಜನ ಸ್ಟೂಡೆಂಟ್ಸ್ಗಳು ಬಂದಿದ್ದಾರೆ. ಅವ್ರ ಪರವಾಗಿಯೇ ನಾವೇ ಇವತ್ತು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡ್ತೀವಿ. ಭೇಟಿ ಮಾಡಿ ಪ್ರತಿಯೊಂದು ಗ್ರಾಮಕ್ಕೆ ಹಳ್ಳಿ ಸೊಬಗು ಏನಿದೆ ಅದನ್ನ ದಯಮಾಡಿ ನಶಿಸುವ ಥರದಲ್ಲಿ ವಿದ್ಯಾರ್ಥಿಗಳನ್ನ ಗುಣಮಟ್ಟ ಶಿಕ್ಷಣ ಸಿಗಬೇಕು ಅಂತಂದ್ರೆ ಮುಖ್ಯವಾಗಿ ಬಸ್ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡಿ ಅಂತೇಳಿ ಅವ್ರಿಗೆ KRS ಪಕ್ಷದ ಮಂಡ್ಯ ಜಿಲ್ಲಾ ಯುವ ಘಟಕದ ವತಿಯಿಂದ ಮನವಿಯನ್ನ ಕೊಡ್ತಾ ಇದೀವಿ. ದಯಮಾಡಿ ಈಗ ನಾವ್ ಇಲ್ಲಿಂದ ಹೊರಡ್ತೀವಿ. ಇಲ್ಲಿಂದ ಹೊರಟು ನಮ್ಮ ಜೊತೆಗೆ ಯಾರೆಲ್ಲ ಸಹ ಸ್ಟೂಡೆಂಟ್ಸ್ಗಳು ಸಹ ನಮ್ಮ ಜೊತೆಲಿ ಬರ್ಬೋದು. ನೋಡೋಣ ಎಷ್ಟು ಜನ ಬರ್ತಾರೆ. ಬರಲಿಲ್ಲ ಅಂದ್ರೂ ಸಮಸ್ಯೆ ಇಲ್ಲ. ಒಂದು ಸ್ಟೂಡೆಂಟ್ಸ್ನ ಹಿತದೃಷ್ಟಿಯನ್ನ ಗಮನದಲ್ಲಿಟ್ಕೊಂಡು ಜಿಲ್ಲಾಧಿಕಾರಿಗಳಿಗೆ ನಾವೇ ಒಂದು ಮನವಿಯನ್ನ ತಲುಪಿಸುವಂತ ಕೆಲಸಗಳನ್ನ ಮಾಡ್ತೀವಿ. ನಡೀರುವ ಅದನ್ನ ತೋರಿಸಿ ಹಂಗೆ.
ಮಾತಾಡ್ಕೊಳ್ತೀಯ?
ಹಾ, ತೋರಿಸಿ ಹಂಗೆ.
ಮಾತಾಡ್ಕೊಳ್ಳಿ, ನೀನು ಮಾತಾಡ್ಕೊಳ್ತೀಯಾ?
ಆ ಬಂಧುಗಳೇ, ನೀವೀಗ ಗಮನಿಸ್ಬೋದು, ಶಾಲಾ ಕಾಲೇಜು ಬಿಟ್ಟು ಹೆಚ್ಚು ಕಡಿಮೆ ಇವರಿಗೆಲ್ಲ ಅರ್ಧ ಮುಕ್ಕಾಲು ಅವರಾದ್ರೂ ಯಾವುದೇ ರೀತಿ ಬಸ್ಗಳಿಲ್ಲದೆ ಸ್ಟೂಡೆಂಟ್ಸ್ಗಳು ಪರದಾಡ್ತಾ ಇರುವಂಥ ಒಂದು ಸ್ಥಿತಿ ಇದೆ. ಇದನ್ನೆಲ್ಲ ಜನಗಳು ಗಮನಿಸಬೇಕು. ಮತ್ತೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಯಾರಿರ್ತಾರೆ ಮತ್ತೆ ಸಂಬಂಧಪಟ್ಟ ಡಿಪೋ ಮ್ಯಾನೇಜರ್ಗಳು ಇರ್ತಾರೆ, ಅವ್ರ ಗಮನಕ್ಕೆ ತರಬೇಕು. ಇದು ಬರೀ ಒಂದಿನದಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಇದು ನಿರಂತರವಾಗಿ ಈ ಒಂದು ಏನಿದೆ ಬಸ್ಸಿನ ವ್ಯವಸ್ಥೆ ನಡಿಬೇಕು ಅನ್ನೋ ಸಲುವಾಗಿ ನಾವು ಜಿಲ್ಲಾಡಳಿತಕ್ಕೇನೆ ಮೊರೆ ಹೋಗ್ಬೇಕು ಅಂತಿದ್ದೀವಿ. ನೋಡೋಣ ಮುಂದೆ ಮುಂದುವರಿದ ಒಂದು ವಿಡಿಯೋವನ್ನ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ನಾವು ಹೋಗಿ ಮತ್ತೆ ತದನಂತರದಲ್ಲಿ ತಮಗೆ ಮಾಹಿತಿಯನ್ನು ಕೊಡ್ತೀವಿ. ಧನ್ಯವಾದಗಳು.
ಹಾಂ, ಕೊಡಿ.
ಈ ಕಡೆ ಬನ್ನಿ.
ನಾವ.
ನೀವು ಬನ್ನಿ. ಮೇಡಮ್ ನಮಸ್ತೆ, ನಾನು ಪ್ರಮೋದ್ ಅಂತ, KRS ಪಕ್ಷದ ಮಂಡ್ಯ ಜಿಲ್ಲೆ ಯುವ ಅಧ್ಯಕ್ಷ. ತಮ್ಗೆ ಹುಷಾರಿಲ್ಲ ಅಂತ
ನನ್ನ ಡ್ಯೂಟಿ ನಾನು ಮಾಡ್ತೀನಿ ಬಿಡು.
ಓಕೆ ಮೇಡಮ್, ಇವತ್ತಿಂದು ವಿಚಾರ ಏನಂತ ಹೇಳಿದ್ರೆ ಸ್ಟೂಡೆಂಟ್ಸ್ಗೆ ಆಗ್ತಾರಂತ ಅನಾನುಕೂಲ ಏನು ಅಂತ ಹೇಳಿದ್ರೆ ಬಸ್ಸಿನ ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಇಲ್ಲ. ಗ್ರಾಮೀಣ, ಅದರಲ್ಲೂ ಅಧಿಕ ಕೊಡ್ತೀನಿ ಒಂದು ಅತಿ ಹೆಚ್ಚು ಗ್ರಾಮೀಣ ಭಾಗದಲ್ಲಿರುವಂಥ ಒಂದು ಏನಿದೆ ಸ್ಟೂಡೆಂಟ್ಸ್ಗಳಿಗೆ ಸರಿಯಾದ ಸಮಯಕ್ಕೆ ಬಸ್ಗಳು ಬರಲ್ಲ.
ನೀವು ಆ ಕಡೆ ಹೋಗಿ.
ಅಂದರೆ ಯಾವ ಥರ ಅಂತ ಹೇಳಿದ್ರೆ ಕಾಲೇಜ್ ಇರುವಂಥದ್ದು 8, 8:30 ಇರುವಂಥ ಸಂದರ್ಭದಲ್ಲಿ ಬೆಳಗಿನ ಜಾವ 7 ಗಂಟೆಗೆ ಬರುವಂಥದ್ದು, ಮತ್ತು 4 ಗಂಟೆಗೆ ಕಾಲೇಜ್ ಬಿಟ್ಟ ಸಂದರ್ಭದಲ್ಲಿ 3 ಗಂಟೆಗೆ ಬಸ್ಸು ಹೊರಟೋಗುವಂಥದ್ದು. ಈ ಥರದಲ್ಲಿ ಗ್ರಾಮೀಣ ಭಾಗದ ಮಕ್ಕಳೇನಿದ್ದಾರೆ ಅವ್ರಿಗೆ ಅನಾನುಕೂಲ ಆಗ್ತಿದೆ. ಇದು ಏನಾಗ್ತಿದೆ ಅಂತ ಹೇಳಿದ್ರೆ ಪೋಷಕರಲ್ಲಿ ಒಂಥರ ಆತಂಕ ಬಂದು ಮಕ್ಕಳನ್ನ ನಾವು ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಗೆ ಸಿಗಬೇಕಾದಂಥ ಮೂಲಭೂತ ಸೌಲಭ್ಯಗಳೇನಿದೆ ಇದನ್ನ ಪಡ್ಕೊಳ್ಳೋದಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ ಅನ್ನೋವಂಥ ಭರವಸೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ, ಮಕ್ಕಳನ್ನ, ಹೆಣ್ಮಕ್ಳನ್ನ ಬಾಲ್ಯ ವಿವಾಹ ಮಾಡುವಂಥದ್ದು, ಗಂಡ್ಮಕ್ಳನ್ನ ಏನಿದೆ ಉದ್ಯೋಗಕ್ಕೆ ಚಿಕ್ಕ ವಯಸ್ಸಿನಲ್ಲೇ ಉದ್ಯೋಗಕ್ಕೆ ತಳ್ಳುವಂಥದ್ದು ಈ ಥರದಲ್ಲೆಲ್ಲ ಆಗ್ತಿದೆ. ದಯಮಾಡಿ ಮಕ್ಕಳ ಹಿತದೃಷ್ಟಿಯನ್ನು ಗಮನದಲ್ಲಿ ಇಟ್ಕೊಂಡು ನಾವು ಕೇಳುವಂಥದ್ದು ಏನಪ್ಪಾ ಅಂದ್ರೆ ಈ ಶಕ್ತಿ ಯೋಜನೆ ಏನಿದೆ ಇದು ಬರೀ ಏನಿದೆ ಅಂದ್ರೆ ಒಂಥರ ಕಾಂಟ್ರವರ್ಸಿ ಆಗ್ಬಿಟ್ಟಿದೆ. ಸ್ಟೂಡೆಂಟ್ಸ್ ಬಸ್ ಹತ್ತುವಂಥ ಸಂದರ್ಭದಲ್ಲಿ ಪೈಪೋಟಿ ಮೇಲೆ ಜನಸಾಮಾನ್ಯರು ಅಲ್ಲಿ ನೂಕು ನುಗ್ಲು ಆಗುವಂಥದ್ದು, ಇದಕ್ಕೆಲ್ಲ ಬೇಸತ್ತವ್ರು ಏನ್ ಮಾಡ್ತಾರೆ, ಒಂದು ಅರ್ಧಕ್ಕರ್ಧ ಜನ ವಿದ್ಯಾರ್ಥಿಗಳು ನಮಗೆ ಈ ಬಸ್ ಅಲ್ಲ ಇನ್ನೊಂದು ಮತ್ತೊಂದು ಅಂತ ನಿಮ್ ಸಂದರ್ಭದಲ್ಲಿ ಒಂದು ಆಟೋನೋ ಇಲ್ಲ ಒಂದು ಯಾವ್ದೋ ಸಿವಿಲ್ ಬಸ್ ಹೋಗುವಂತ ಸಂದರ್ಭದಲ್ಲಿ ಏನಾಗುತ್ತೆ, ಅತಿ ಹೆಚ್ಚು ಅಧಿಕವಾಗಿ ಶುಲ್ಕವನ್ನ ವಸೂಲಿ ಮಾಡ್ತಾ ಒಂದ್ ರೀತಿ ಸುಲಿಗೆ ಮಾಡ್ತಾ ಇದ್ದಾರೆ. ಇದನ್ನ ಈ ಗ್ರಾಮೀಣ ಭಾಗದಲ್ಲಿರುವಂತವ್ರು, ಜನಸಾಮಾನ್ಯರು, ಬಡವರು ಎಲ್ಲ ಏನ್ ಮಾಡ್ತಾರೆ, ಅದನ್ನ ಕೊಡಕ್ಕಾಗದೆ ಮಕ್ಕಳನ್ನ ಒಂದ್ ರೀತಿಲಿ ವಿದ್ಯೆಯಿಂದ ದೂರ ಉಳಿಸುವಂಥದ್ದು ಈ ತರದಲ್ಲಿ ಶೋಷಣೆಗಳಾಗ್ತಿದೆ. ಇದನ್ನ ಗಮನಿಸ್ಬೇಕು. ಮತ್ತೆ ನೀವು ಗಮನಿಸಿರ್ತೀರಾ, ಈಗ ಹೆಚ್ಚು ಬಸ್ಸು ಏನು ರಶ್ ಇರುವಂತ ಸಂದರ್ಭದಲ್ಲಿ ಮಕ್ಕಳುಗಳು ಫುಟ್ಪಾತ್ ಅಲ್ಲಿ ನಿಂತ್ಕೊಂಡು ಒಂದ್ ರೀತಿ ಜೋತಾಡ್ತಾ ಇರ್ತಾರೆ. ಏನಾರು ಬಿತ್ತು, ಏನಾರು ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ತಂದೆ ತಾಯಿಗೆ ಮಕ್ಕಳೇ ಸರ್ವಸ್ವವಾಗಿರ್ತಾರೆ. ಇದಕ್ಕೆಲ್ಲ ಎಡೆ ಮಾಡ್ಕೊಡ್ಬಾರ್ದು. ದಯಮಾಡಿ ಗ್ರಾಮೀಣ ಭಾಗದಲ್ಲಿ ಶಾಲಾ ಕಾಲೇಜು ಬಿಡುವಂತ ಮತ್ತೆ ಏನ್ ಪ್ರಾರಂಭವಾಗುವಂತ ಸಮಯದಲ್ಲಿ ಮಕ್ಕಳಿಗೆ ಬಸ್ಸಿನ ಅವಶ್ಯಕತೆ ಇದೆ. ದಯಮಾಡಿ ಅದನ್ನ ಕಲ್ಪಿಸ್ಕೊಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ದಯಮಾಡಿ ಮಾಡ್ಕೊಡಿ. ಆಯ್ತಾ ಮೇಡಮ್? ಮತ್ತೆ ಇದು ಪರ್ಟಿಕ್ಯುಲರ್ ಆಗಿ ನಮಗೆ ಊರ ಹೆಸರು ಮೆನ್ಷನ್ ಮಾಡಿಲ್ಲ, ನೇರಳೆಕೆರೆ ಭಾಗಕ್ಕೆ ಬಸ್ ಇಲ್ಲ ಅಂತ ಹೇಳ್ತಿದ್ದಾರೆ. ಅದೊಂದು.
ಅವರೇ ಮಾತಾಡಿ
ಇದರಲ್ಲಿ ಬರ್ದಿದ್ದೀನಿ.
ಮೇಡಮ್. ಇದರಲ್ಲಿ ಮಂಡ್ಯ ಜಿಲ್ಲೆ ಎಲ್ಲ ತಾಲೂಕು ಗ್ರಾಮೀಣ ಭಾಗ ಏನಿದೆ ಎಲ್ರಿಗೂ ಸೇರಿಸಿ ನಾನು ಬರ್ದಿರೋಂಥದ್ದು, ಪರ್ಟಿಕ್ಯುಲರ್ ಆಗಿ ಅದನ್ನು ಮೆನ್ಷನ್ ಮಾಡಿಲ್ಲ.
ಇದರಲ್ಲಿ ಬರ್ದ್ಬಿಡಿ.
ಹಾಂ, ಬರ್ಸಿ ಅವ್ರ ಕೈಲಿ ಕೊಡಿ, ಬರ್ಸಿ ಅವ್ರ ಊರ ಹೆಸರು ಆ್ಯಡ್ ಮಾಡಿ ಸೈಡಲ್ಲಿ.